ನಗುವೂ ಶಾಶ್ವತವಲ್ಲ, ನೋವೂ ಶಾಶ್ವತವಲ್ಲ, ಸುಖವೂ ಶಾಶ್ವತವಲ್ಲ, ಕಷ್ಟವೂ ಶಾಶ್ವತವಲ್ಲ. ಹಾಗಾದರೆ ಈ ಭೂಮಿಯಲ್ಲಿ ಯಾವುದು ಶಾಶ್ವತ? ಕ್ಷಣವೂ ಶಾಶ್ವತವಲ್ಲ, ದಿನವೂ ಶಾಶ್ವತವಲ್ಲ, ಮಾಸವೂ ಶಾಶ್ವತವಲ್ಲ, ವರ್ಷವೂ ಶಾಶ್ವತವಲ್ಲ. ಹಾಗಾದರೆ ಈ ಭೂಮಿಯಲ್ಲಿ ಯಾವುದು ಶಾಶ್ವತ? ಸ್ನೇಹವೂ ಶಾಶ್ವತವಲ್ಲ, ಪ್ರೇಮವೂ ಶಾಶ್ವತವಲ್ಲ, ಬಂಧುವೂ ಶಾಶ್ವತವಲ್ಲ, ಸಂಬಂಧಗಳೂ ಶಾಶ್ವತವಲ್ಲ. ಹಾಗಾದರೆ ಈ ಭೂಮಿಯಲ್ಲಿ ಯಾವುದು ಶಾಶ್ವತ? ಉತ್ಸಾಹವೂ ಶಾಶ್ವತವಲ್ಲ, ನಿರ್ಲಕ್ಷ್ಯವೂ ಶಾಶ್ವತವಲ್ಲ, ನಿಶ್ಚಲವೂ ಶಾಶ್ವತವಲ್ಲ, ಚಂಚಲವೂ ಶಾಶ್ವತವಲ್ಲ. ಹಾಗಾದರೆ ಈ ಭೂಮಿಯಲ್ಲಿ ಯಾವುದು ಶಾಶ್ವತ? ಕನಸು ಶಾಶ್ವತವಲ್ಲ, ನನಸ್ಸೂ ಶಾಶ್ವತವಲ್ಲ, ವಯಸ್ಸೂ ಶಾಶ್ವತವಲ್ಲ, ಆಯಸ್ಸೂ ಶಾಶ್ವತವಲ್ಲ. ಹಾಗಾದರೆ ಈ ಭೂಮಿಯಲ್ಲಿ ಯಾವುದು ಶಾಶ್ವತ? ಶಾಶ್ವತ ಎನ್ನುವುದು ಈ ಭೂಮಿಯಲ್ಲಿ ಯಾವುದು ಶಾಶ್ವತವಿಲ್ಲ. ಶಾಶ್ವತವಾಗಿರುವುದೊಂದೇ, ನಿರಾಕಾರ ಪರಬ್ರಹ್ಮ ನಿರ್ಮಿಸಿರುವ ಈ ಭೂಮಿಯಲ್ಲೇ ಪಂಚಭೂತಗಳೇ ಶಾಶ್ವತ. ಶಾಶ್ವತವಲ್ಲದ ಈ ದೇಹವ ಬಿಡುವ ಆತ್ಮಕ್ಕೆ ಆ ಪರಮಾತ್ಮನ ಆಸರೆಯೇ ಶಾಶ್ವತ. ಶಾಶ್ವತವಲ್ಲದ ಈ ದೇಹವ ಬಿಡುವ ಆತ್ಮಕ್ಕೆ ಆ ಪರಮಾತ್ಮನ ಆಸರೆಯೇ ಶಾಶ್ವತ. ಆ ಪರಮಾತ್ಮನ ಆಸರೆಯೇ ಶಾಶ್ವತ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.